ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಚಿಕ್ಕ ಜಾಗ ಇರುವಂಥವರು ನಾಟಿ ಕೋಳಿಯನ್ನು ಯಾವ ರೀತಿಯಲ್ಲಿ ಸಾಕಬಹುದು ಮತ್ತು ಹೇಗೆ ಉದ್ಯಮವನ್ನು ಪ್ರಾರಂಭಿಸಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸ್ನೇಹಿತರೆ, ಸ್ಥಳೀಯವಾಗಿ ಸಿಗುವಂತಹ ಕೋಳಿಗಳನ್ನು ಸಾಕುವ ಒಂದು ಪದ್ಧತಿಯನ್ನು ನಾವು ನಾಟಿ ಕೋಳಿ ಸಾಕುವ ಪದ್ಧತಿ ಅಂತ ಹೇಳ್ತೀವಿ, ಅಥವಾ ನಾಟಿ ಕೋಳಿಯ ಸಾಕಾಣಿಕೆ ಅಂತ ಕೂಡ ನಾವು ಹೇಳ್ತೀವಿ. ಇದು ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಲಾಭವನ್ನು ತಂದುಕೊಡುವಂತಹ ಒಂದು ಉದ್ಯಮವಾಗಿರುತ್ತೆ. ಹಾಗೆ ಕಡಿಮೆ ವೆಚ್ಚದಲ್ಲಿ ಕೋಳಿಗಳನ್ನು ಸಾಕಾಣಿಕೆ ಮಾಡುವಂಥದ್ದು, ಹಾಗೆ ಉದ್ಯಮವನ್ನು ಕೂಡ ಇದರಲ್ಲಿ ನಾವು ಪ್ರಾರಂಭಿಸ್ಬೋದಾಗಿರುತ್ತೆ. ಈ ನಾಟಿ ಕೋಳಿಗಳು ಮಳೆಗಾಲ, ಚಳಿಗಾಲ ಹಾಗೆ ಬೇಸಿಗೆಗಾಲ ಯಾವುದೇ ವಾತಾವರಣವನ್ನು ಕೂಡ ತಡೆದುಕೊಳ್ಳುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಅಲ್ಲದೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಇರುವಂಥದ್ದು, ಮಾಂಸ, ಮೊಟ್ಟೆ ಎಲ್ಲದಕ್ಕೂ ಕೂಡ ಬೇಡಿಕೆ ಇರುವಂಥದ್ದು. ಹಾಗೆ ರೈತರಿಗೆ ಇದು ಆದಾಯದ ಒಂದು ಉತ್ತಮ ಮೂಲವಾಗಿರುತ್ತೆ. ಅದೇ ರೀತಿಯಾಗಿ ನಾವಿಲ್ಲಿ ನಾಟಿ ಕೋಳಿಗೆ ಶೆಡ್ ವಿಚಾರಕ್ಕೆ ಬಂದರೆ ಅತ್ಯಾಧುನಿಕ ಶೆಡ್ನ ಅವಶ್ಯಕತೆ ಇದಕ್ಕಂತೂ ಇರೋದಿಲ್ಲ. ಸಣ್ಣ ಮಧ್ಯಮ ಕುಟುಂಬದವರು ಕೂಡ ನಾಟಿ ಕೋಳಿಯ ಸಾಕಾಣಿಕೆಯನ್ನು ಇದರಲ್ಲಿ ಮಾಡ್ಬೋದಾಗಿರುತ್ತೆ. ಯಾವ ರೀತಿಯಲ್ಲಿ ಮಾಡ್ಬೋದು ಅನ್ನೋದಕ್ಕೆ ನಾನು ನಿಮ್ಗೆ ಸಣ್ಣದಾಗಿ ಒಂದು ಉತ್ತರವನ್ನು ಕೊಡ್ತಾ ಇದ್ದೀನಿ. ಸಣ್ಣ ಮತ್ತು ಮಧ್ಯಮ ರೈತರು ಅಥವಾ ಚಿಕ್ಕದಾಗಿ ಒಂದು ಕೋಳಿಯ ಉದ್ಯಮವನ್ನು ಪ್ರಾರಂಭಿಸಬೇಕು ಅನ್ನುವಂತಹ ಯುವಕರು ಸಣ್ಣ ಜಾಗ ಇತ್ತು ಅಂತಂದರೆ, ಅಂದಾಜು 10 ಅಡಿ ಅಗಲ, 20 ಅಡಿ ಉದ್ದ ಅಥವಾ ಅದಕ್ಕಿಂತ ಕಡಿಮೆ ಇತ್ತು ಅಂತಂದರೂ ಕೂಡ ನಡೆಯುತ್ತೆ. ಆ ಥರದ ಜಾಗವನ್ನು ಇದ್ದಲ್ಲಿ ನಾವಿಲ್ಲಿ ಪಂಚಾಂಗದ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಅದಕ್ಕೆ ಮೆಶ್ಶನ್ನು ಅಳವಡಿಕೆಯನ್ನು ಮಾಡ್ಕೋಬೋದು. ನಾನು ಇಲ್ಲಿ ತೋರಿಸಿರೋ ರೀತಿಯಲ್ಲಿ ಮೆಶ್ಶನ್ನು ಅಳವಡಿಕೆ ಮಾಡಿಕೊಂಡು ಸ್ವಲ್ಪ ಎತ್ತನೆಯ ಪಂಚಾಂಗದ ವ್ಯವಸ್ಥೆಯನ್ನು ಮಾಡಿಕೊಂಡು ಕೋಳಿನ ಸಾಕ್ಬೋದಾಗಿರುತ್ತೆ. ಹಾಗೆ ಸ್ನೇಹಿತರೆ, ನಾವಿದಕ್ಕೆ ಬಾಯ್ಲರ್ ಕೋಳಿಗೆ ನೀಡುವಂತಹ ಆಹಾರದ ಪದ್ಧತಿಯನ್ನು ಅಳವಡಿಕೆ ಮಾಡಬೇಕಾಗಿರೋದಿಲ್ಲ. ಇವುಗಳು ತಮ್ಮ ಆಹಾರವನ್ನು ತಾವೇ ಹುಡ್ಕೊಳ್ತವೆ. ಹಾಗೆ ಆಹಾರದ ವಿಚಾರಕ್ಕೆ ಬಂದರೆ ನಾವಿದಕ್ಕೆ ಧಾನ್ಯ, ಅಕ್ಕಿ, ಹುಲ್ಲು ಇವುಗಳನ್ನು ನಾವು ನೀಡ್ಬೋದಾಗಿರುತ್ತೆ. ಅವುಗಳು ಸಾಮಾನ್ಯವಾಗಿ ಕೀಟಗಳನ್ನು ಹಿಡಿದು ತಿಂತಾ ಇರ್ತವೆ. ಹಾಗೆ ಅನೇಕ ರೀತಿಯ ಸೊಪ್ಪು ಮತ್ತು ಸಸ್ಯಗಳನ್ನ ಹಿಡ್ಕೊಂಡು ತಿಂತಾ ಇರ್ತವೆ. ಹಾಗಾಗಿ ಇವುಗಳು ನಾಟಿಯಾಗಿ ಬೆಳೆದ್ರೆ ತುಂಬ ದಷ್ಟಪುಷ್ಟವಾಗಿ ಆರೋಗ್ಯಕರವಾಗಿ ಬೆಳೆಯುತ್ತೆ. ಸ್ನೇಹಿತರೆ, ನಾವು ಈ ನಾಟಿ ಕೋಳಿಯ ಉದ್ಯಮವನ್ನು ಪ್ರಾರಂಭಿಸಬೇಕು ಅಂತಂದರೆ, ಚಿಕ್ಕದಾಗಿ ಪ್ರಾರಂಭಿಸಬೇಕು ಅಂತಂದರೆ ನಾವಿಲ್ಲಿ ರಿಸ್ಕ್ ಕಡಿಮೆ ಅಂತ ಹೇಳ್ಬೋದು. ಯಾಕೆಂತಂದರೆ ಇವುಗಳು ಸಾಮಾನ್ಯವಾಗಿ ಯಾವುದೇ ರೋಗಗಳಿಗೆ ಸುಲಭವಾಗಿ ತುತ್ತಾಗೋದಿಲ್ಲ. ಕಾರಣ, ಇವುಗಳು ನಮ್ಮಲ್ಲಿ ಸಿಗುವಂತಹ ಅನೇಕ ರೀತಿಯ ಸೊಪ್ಪುಗಳನ್ನು ಹಾಗೆ ಅನೇಕ ರೀತಿಯ ಕೀಟಗಳನ್ನ, ಹುಲ್ಲುಗಳನ್ನ ತಿನ್ನೋದ್ರಿಂದ ನಾಟಿಯಾಗಿ ಬೆಳವಣಿಗೆ ಹೊಂದಿರೋದ್ರಿಂದ ಸಾಮಾನ್ಯವಾಗಿ ರೋಗನಿರೋಧಕ ಶಕ್ತಿ ಹೆಚ್ಚಿನ ರೀತಿಯಲ್ಲಿ ಇರುತ್ತೆ. ಆದ ಕಾರಣ ನಾವಿಲ್ಲಿ ಅತಿ ಕಡಿಮೆ ರೀತಿಯ ರಿಸ್ಕನ್ನು ನಾವಿಲ್ಲಿ ಅನುಭವಿಸ್ಬೇಕಾಗತ್ತೆ.
ಕೋಳಿಗಳನ್ನು ನಾವು ಮುಖ್ಯವಾಗಿ ವಿಶಾಲವಾದಂತಹ ಜಾಗವನ್ನು ನೋಡಿ ಅಲ್ಲಿ ಕೋಳಿಯ ಗೂಡುಗಳನ್ನು ಕಟ್ಟಿದರೆ ಉತ್ತಮ. ಯಾಕಂತಂದರೆ ಅವುಗಳು ಸ್ವತಂತ್ರವಾಗಿ ಓಡಾಡಬೇಕಾಗಿರುತ್ತೆ, ಅಲ್ಲದೆ ಮೇಯಲಿಕ್ಕೆ ಸಾಧ್ಯವಾದಷ್ಟು ವಿಶಾಲವಾದ ಜಾಗವನ್ನು ನೋಡ್ತಾ ಇರುತ್ತೆ. ಸ್ನೇಹಿತರೆ, ನಾವಿಲ್ಲಿ ನಾಟಿ ಕೋಳಿಯ ಉದ್ಯಮವನ್ನು ಪ್ರಾರಂಭಿಸಿದ ಮೇಲೆ ಮಾರುಕಟ್ಟೆಯ ವ್ಯವಸ್ಥೆಯನ್ನು ನಾವು ಮೊದಲಿಗೆ ಮಾಡ್ಕೋಬೇಕಾಗತ್ತೆ. ಯಾಕೆಂತಂದರೆ ನಾಟಿ ಕೋಳಿಯ ಮಾಂಸ ಮತ್ತು ಮೊಟ್ಟೆಗಳಿಂದ ನಾವು ಲಾಭವನ್ನು ಗಳಿಸ್ಬೋದಾಗಿರುತ್ತೆ. ಆದರೆ ಆ ಬೇಡಿಕೆಯನ್ನು ನಾವು ಸೃಷ್ಟಿಸ್ಕೋಬೇಕಾಗತ್ತೆ. ಹಾಗಾಗಿ ಮಾರುಕಟ್ಟೆಯ ಅವಶ್ಯಕತೆ ಕೂಡ ಇಲ್ಲಿ ಮುಖ್ಯವಾಗಿರುತ್ತೆ. ಈ ಎಲ್ಲದನ್ನು ನಾವು ಸರಿಯಾಗಿ ನಿರ್ವಹಿಸಿದ್ದೇ ಆದಲ್ಲಿ ನಾಟಿ ಕೋಳಿಯಿಂದ ಉತ್ತಮ ರೀತಿಯ ಆದಾಯವನ್ನು ನಿರೀಕ್ಷೆ ಮಾಡ್ಬೋದಾಗಿರುತ್ತೆ.